ಸರ್ಕಾರಿ ಪ್ರೌಢಶಾಲೆ ಬಿಳಸನೂರು ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ಇಂದು ಗುರುವಂದನಾ ಕಾರ್ಯಕ್ರಮವನ್ನು ನಡೆಸಿದರು. ಇದ್ರ ಜೊತೆಗೆ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಸಹ ನಡೆಸಿದರು. ತಮ್ಮ ಭವಿಷ್ಯವನ್ನು ರೂಪಿಸಿದ, ಸಂಸ್ಕಾರಯುತ ಶಿಕ್ಷಣ ನೀಡಿದ, ಉತ್ತಮ ನಾಗರಿಕರಾಗಿ ಬದುಕಲಿಕ್ಕೆ ದಾರಿ ತೋರಿಸಿದಂಥ ಎಲ್ಲ ಗುರುಗಳನ್ನು ಒಂದೆಡೆ ಸೇರಿಸಿ ಅವರಿಂದ ಆಶೀರ್ವಾದ ಪಡೆಯುವಂಥ ಈ ಗುರು ಗುರುವಂದನ ಕಾರ್ಯಕ್ರಮವನ್ನು ಅತ್ಯಂತ ಭಕ್ತಿ ಭಾವದಿಂದ ಆ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ನಡೆಸಿಕೊಟ್ರು. ಇದ್ರ ಜೊತೆಗೆ ತಮ್ಮ ಹಳೆಯ ಸ್ನೇಹಿತರು, ತಮ್ಮ ಬಾಲ್ಯದ ಸ್ನೇಹಿತರು, ಅದೇ ಶಾಲೆಯಲ್ಲಿ ಶಿಕ್ಷಣ ಪಡೆದಂಥ ಸ್ನೇಹಿತರು ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಬೇರೆ ಬೇರೆ ಊರಿಂದ ಈ ಒಂದು ಶಿಕ್ಷಣ ಪಡೀಲಿಕ್ಕೆ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಎಲ್ಲವನ್ನೂ ಮರೆತು, ಜಾತಿ ಭೇದವನ್ನೆಲ್ಲ ಮರೆತು ಒಂದೆಡೆ ಸೇರಿ ಶಿಕ್ಷಣವನ್ನು ಪಡೆದು ಇವತ್ತು ಉತ್ತಮ ಭವಿಷ್ಯವನ್ನು ಕಂಡುಕೊಂಡು ಅವರವರ ಒಂದು ವಿದ್ಯೆಗೆ ತಕ್ಕಂತೆ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಎಲ್ಲ ಹಳೆಯ ಶಾಲೆ ವಿದ್ಯಾರ್ಥಿಗಳು ಒಂದೆಡೆ ಸೇರಿ ಸ್ನೇಹ ಸಮ್ಮೇಳನ ಅಂದರೆ ಆ ಒಂದು ಸ್ನೇಹ ಸಮ್ಮೇಳನ ಅಂದರೆ ಎಲ್ಲರೂ ಒಂದು ಕಡೆ ಸೇರ್ತಕ್ಕಂಥದ್ದು, ಸಮ್ಮೇಳನ ಆಗ್ತಕ್ಕಂಥದ್ದು, ಸುಂದರವಾದಂತಹ ಒಂದು ಕಾರ್ಯಕ್ರಮವನ್ನು ಸುತ್ತ ಇದೇ ಸಂದರ್ಭದಲ್ಲಿ ನಡೆಸಿದರು. ಹಳೆಯ ವಿದ್ಯಾರ್ಥಿಗಳ ಒಂದು ಆಯೋಜನೆಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಮತ್ತು ಅರ್ಥಗರ್ಭಿತವಾಗಿ ನಡೆಯಿತು. ನಿಜವಾಗ್ಲೂ ಅದೆಷ್ಟೋ ವಿದ್ಯಾರ್ಥಿಗಳ ಕಣ್ಣಲ್ಲಿ ಆನಂದ ಬಾಷ್ಪದ ಕಣ್ಣೀರು ಬಂತು. ಯಾಕೆಂದರೆ ಆ ಬಾಲ್ಯದ ದಿನಗಳು ಇವಾಗೆಲ್ಲ ಏನಾಗತ್ತೆ ಅಂದರೆ ನಮ್ಮ ನಮ್ಮದೇ ಆದಂಥ ಒಂದು ಜವಾಬ್ದಾರಿಯಲ್ಲಿ ಎಲ್ಲವನ್ನೂ ಮರೆತಿರ್ತೀವಿ. ಇವಾಗ ಎಲ್ಲೋ ಒಂದು ಕಡೆ ನನ್ನ ಹಳೆಯ ಸ್ನೇಹಿತ ಒಂದು ಕ ಬಂದಾಗ ಸೇರಿದಾಗ ಹಳೆ ನೆನಪುಗಳು ಬರ್ತವೆ. ಆ ಹಿಂದೆ ನಾವು ಮಾಡಿದಂಥ ತುಂಟಾಟಗಳು, ಆ ನಲಿದಾಟಗಳು, ಆ ಶ ಅವೆಲ್ಲ ಈಗ ನೆನಪಿ ಬರ್ತವೆ. ಆ ಬೈ ಶಿಕ್ಷಕರಿಂದ ಹೊಡೆತ ತಿಂದಿದ್ದು, ಬೈಸ್ಕೊಂಡಿರೋದು, ಆ ಅವರ ಹೆತ್ತ ತಂದೆ ತಾಯಿ ಆ ಬೇರೆ ಪೋಷಕರಿಂದ ಬೈಸ್ಕೊಂಡು ಇವೆಲ್ಲ ಮೆಲುಕು ಹಾಕ್ತಕ್ಕಂಥ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಹಳೆಯ ಸ್ನೇಹಿತರು ಎಲ್ಲರ ಕ್ರಮದಲ್ಲಿ ಎಲ್ಲರೂ ಸೇರ್ಕೊಂಡ್ಬಿಟ್ಟು ತಮ್ಮ ಒಂದು ಕಷ್ಟ ಸುಖ ನೆ ನೋವು ನೆಲುವು ಎಲ್ಲವನ್ನ ಬಾಲ್ಯದ ನೆನಪುಗಳನ್ನು ಹಂಚಿಕೊಳ್ಳುವಂಥ ಒಂದು ಈ ಕಾರ್ಯಕ್ರಮ ಇತ್ತಲ್ಲ, ತುಂಬ ಅತ್ಯಂತ ಅದ್ಧೂರಿಯಾಗಿ ನಡೀತು. ಭಾಳ ಖುಷಿ ಆಯಿತು. ಯಾಕೆಂದರೆ ಇಂಥ ಕಾರ್ಯಕ್ರಮಗಳು ಆಗಿಂದಾಗೆ ನಡೀತಾ ಇರಬೇಕಾಗತ್ತೆ. ಈ ಹಳೆಯ ವಿದ್ಯಾರ್ಥಿಗಳು ಈ ಒಂದು ಬಿಳಸನೂರು ಪ್ರೌಢಶಾಲೆ ಇಪ್ಪತ್ತೈದು ವಸಂತಗಳನ್ನು ಪೂರೈಸಿದೆ. ಆ ಒಂದು ಸಂದರ್ಭಕ್ಕಾಗಿ ನಮಗೆ ವಿದ್ಯೆಯನ್ನು ಧಾರೆ ಎರೆದ, ನಮಗೆ ವಿದ್ಯೆಯನ್ನು ದಾನ ಮಾಡಿದ, ನಮ್ಮ ಭವಿಷ್ಯಕ್ಕೆ ಕಾರಣರಾದ ಶಿಕ್ಷಕರ ಪಾದಗಳಿಗೆ ನಮಸ್ಕರಿಸುವಂತಾಗಿ ಗುರುವಂದನ ಕಾರ್ಯಕ್ರಮ ಅತ್ಯಂತ ಅರ್ಥಗರ್ಭಿತವಾಗಿ ಅದ್ಧೂರಿಯಾಗಿ ನಡೆಯೋದ್ರ ಜೊತೆಗೆ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವು ಅವರ ಭಾವನೆಗಳನ್ನು ಹಂಚಿಕೊಳ್ಳುವಂಥ ಕಾರ್ಯಕ್ರಮ ಆಗಿತ್ತು, ಅವರ ನೋವು ನಲಿವನ್ನು ಹಂಚಿಕೊಳ್ಳುವಂಥ ಕಾರ್ಯಕ್ರಮ ಆಗಿತ್ತು. ನಿಜವಾಗ್ಲೂ ಅತ್ಯಂತ ಅದ್ಧೂರಿಯಾಗಿ ನಡೆದಂಥ ಈ ಕಾರ್ಯಕ್ರಮದ ಸುಂದರ ದೃಶ್ಯಾವಳಿಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಅತ್ಯಂತ ಸಂತೋಷ ಆಗುತ್ತೆ. ಯಾಕೆಂದರೆ ಆ ನೆನಪುಗಳು, ಆ ನಲಿದಾಟಗಳು, ಆ ದಿನಗಳು ಇದಾವಲ್ಲ, ಅದು ಮತ್ತೊಮ್ಮೆ ಬರಲ್ಲ. ಏಕೆಂದರೆ student life is golden life ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಆ ದಿನಗಳೇ ಅದು ಅದನ್ನು ಸುಮ್ಮನೆ ನೆನ್ ನೆನಪು ಮಾಡ್ಕೊಂಡ್ರು ಸುತ್ತ ಅದು ಮಜಾನೇ ಬೇರೆ. ಆ ಒಂದು ಕಾರ್ಯಕ್ರಮದ ಒಂದು ಸುಂದರದ ದೃಶ್ಯಾವಳಿಗಳನ್ನು ನೋಡ್ಕೊಂಬರೋಣ ಬನ್ನಿ.
ನೋಡ್ರಿ ಅಜ್ಜರ ಹೆಂಗ್ ಹೂತಾರ್ ನೋಡ್ರಿ ಅವ್ರನ್ನ ಅಂದ್ರೆ ಅವರ ಅಂತಿಮ ಸಂಸ್ಕಾರ ಮಾಡ್ಬೇಕಾದ್ರೆ ಅಜ್ಜಾರ ನೋಡ್ರಿ ಹೆಂಗ್ ಹೂತಾರ ಅವ್ರನ್ನ ಅಂತ ಹೇಳಿದಾಗ ದರಾ ಬೇಂದ್ರೆ ಅವರು ಎಷ್ಟು ಅದ್ಭುತವಾಗಿ ಉತ್ತರ ಕೊಡ್ತಾರೆ ಅಂದ್ರೆ, ಹೂತಿಲ್ಲೋ ಹುಚ್ಚುಕೋಡಿ ಅವರನ್ನ, ಹೂತಿಲ್ಲೋ ಹುಚ್ಚುಕೋಡಿ ಅವರನ್ನ ಬಿತ್ಯಾರ ಅಂತ ಹೇಳ್ಬೇಕು, ಬಿತ್ಯಾರ ಅಂತ ಹೇಳ್ಬೇಕು. ಅಂತಂದ್ರೆ ಅವರು ಇಲ್ಲಿಗೆ ಮುಗಿದು ಹೋಗಿಲ್ಲ, ಬಿತ್ತನೆ ಕಾರ್ಯ ಶುರು ಮಾಡಿದ್ದಾರೆ. ಹಾಗೆ ನಮ್ಮ ಊರಿನ ಈ ಶಾಲೆನಲ್ಲಿ ನಮ್ಮ ನನಗೂ ಹಾಗೂ ನನ್ನೆಲ್ಲ ವಿದ್ಯಾರ್ಥಿ ಬಳಗಕ್ಕೂ ಮತ್ತೆ ನಮ್ಮ ಹಿರಿಯರಿಗೂ ಕಿರಿಯರಿಗೂ ಎಲ್ರಿಗೂ ಕೂಡ ಆಂಗ್ಲ ಭಾಷೆಯನ್ನ ಬಿತ್ತಿ ಜ್ಞಾನದ ಬೆಳೆಯನ್ನ ಬೆಳೆದಲಿಕ್ಕೆ ಬೆಳೆಯಲಿಕ್ಕೆ ನಮ್ಗೆಲ್ರಿಗೂ ಕೂಡ ಮಾರ್ಗದರ್ಶಕರಾಗಿರುವಂತಹ ದಿವಂಗತ ಶ್ರೀಯುತ ಶ್ರೀಮತಿ ನಿರ್ಮಲಾ ಪಿ ಪಾಟೀಲ್ ಅವರು ನಮ್ಮನ್ನ ಅಗಲಿರ್ತಾರೆ. ಅವರ ಜೊತೆಯಲ್ಲಿ ನಮ್ಮ ಶಾಲೆಯಲ್ಲೇ ಕಾರ್ಯನಿರ್ವಹಿಸಿದಂತಹ ಶ್ರೀಯುತ ಶಾಂತ್ ಕುಮಾರ್ ಸರ್ ಅವರು ಕೂಡ ದಿವಂಗತರಾಗಿದ್ದಾರೆ. ಅವರೊಟ್ಟಿಗೆ ನಮ್ಮ ಜೊತೆಯಲ್ಲೇ ಕಲಿತಂತಹ ನಾಲ್ಕು ಜನ ವಿದ್ಯಾರ್ಥಿ ಮಿತ್ರರು ನಮ್ಮ ಸ್ನೇಹಿತರು ಅಗಲಿದ್ದಾರೆ. ಅವರಲ್ಲಿ ನಾವು ದಿವಂಗತ ಎಚ್ ಶಿಲ್ಪ, ದಿವಂಗತ ಎಂ ಬಿ ಮಲ್ಲಿಕಾರ್ಜುನ್, ದಿವಂಗತ ಜಿ ಎಸ್ ಮಮತಾ ಹಾಗೂ ದಿವಂಗತ ಕೆ ಎ ನಾಗರಾಜ್, ಇವರೆಲ್ಲರೂ ಕೂಡ ನಮ್ಮನ್ನ ಅಗಲಿದ್ದಾರೆ. ನಮ್ಮ ಗುರುಗಳು ಕೂಡ ನಮ್ಮನ್ನ ಅಗಲಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಅವರು ಕೂಡ ಮಾರ್ಗದರ್ಶಕರಾಗಿದ್ರು, ಜೊತೆಯಲ್ಲಿ ಆಡಿ ಬೆಳೆದಂತಹ ಸ್ನೇಹಿತರಿದ್ರು. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಒಂದು ನಿಮಿಷದ ಮೌನಾಚರಣೆಯ ಮುಖಾಂತರ ಆ ಎಲ್ಲ ಆತ್ಮಗಳಿಗೆ ಚಿರಶಾಂತಿಯನ್ನ ಭಗವಂತ ಕರುಣಿಸಲಿ ಅಂತೇಳಿ ನಾವು ಮೌನಾಚರಣೆಯನ್ನು ಆಚರಿಸಬೇಕು.
ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ಬಿಳಸ್ನೂರಿಗೆ ಹೈಸ್ಕೂಲ್ ಸ್ಯಾಂಕ್ಷನ್ ಆಗಿರೋದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಗ್ರಾಂಟ್ ಆಗಿದೆ. ಸೊ ಗ್ರಾಂಟ್ ಆದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಕಟ್ಟಡಗಳಿಲ್ಲ, ನಿವೇಶನ ಇಲ್ಲ ಹೈಸ್ಕೂಲಿಗೆ. ನಮ್ಮ ಪ್ರಾಥಮಿಕ ಶಾಲೆಯ ಕಟ್ಟಡಗಳಲ್ಲೇ ಆ ಟೈಮಲ್ಲಿ ನಮ್ಮ ಮಜರ್ ಹುಸೇನ್ ಸರ್ ಇರ್ಬೋದು, ಫಯಾಜ್ ಸರ್ ಇರ್ಬೋದು, ಕೆ ಟಿ ಕೆ ಮೇಡಮ್ ಇರ್ಬೋದು, ಅವರೆಲ್ಲರೂ ಕೂಡ ಪ್ರಾಥಮಿಕ ಶಾಲೆ ಜೊತೆಗೆ ಅಲ್ಲಿ ಕೆಳಗಡೆ ಒಂದು ಲೈಬ್ರರಿ ಇತ್ತು. ಅದನ್ನು ಕೂಡ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ನಮಗೆ ಇಲ್ಲ ವಿದ್ಯಾರ್ಥಿಗಳು ಓದಿಸ್ಕೊಳ್ರಿ ನೀವು ಅಂತೇಳಿ ಬಿಟ್ಕೊಟ್ಟಿದ್ರು. ಆ ಎಲ್ಲ ನೆನಪುಗಳು ನಿಮ್ಗೆ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ಕಟ್ಟಡ ಆರಂಭ ಆದ ನಂತರದಲ್ಲಿ ನಮ್ಮ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಕೃಷ್ಣ ನಾಯಕ್ ಸರ್ ಅವರು ಶನಿವಾರ ಬಂತು ಅಂದ್ರೆ ಹೊಸ ಶಾಲಾ ಕಟ್ಟಡಕ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಳೋದು. ಅವತ್ತು ಏನೂ ಕೂಡ ಪೀರಿಯಡ್ ಹಾಕಂಗಿಲ್ಲ, ಇಲ್ಲಿ ಬಂದ್ರೆ ಕಲ್ಲಾರ್ಸು, ನೀರಾಕು, ಈ ಈ ಥರದ್ದೊಂದು ದೈಹಿಕ ಆಕ್ಟಿವಿಟಿನ ಇಲ್ಲಿ ನಡೆಸ್ತಾ ಇದ್ರು. ಅದನ್ನು ಯಾಕೋ ಬೇರೆ ಯಾರು ನನ್ನ ಸ್ನೇಹಿತರು ಅದನ್ನು ಹಂಚ್ಕೊಳ್ಳೋಕ್ಕೆ ಅಂಜುತ್ತಾ ಇದಾರೆ ಅನ್ನೋದು ಗೊತ್ತಾಗ್ತಿಲ್ಲ.
ನಮಗೆ ಆಗಿರ್ತಕ್ಕಂಥ ಅನುಭವಗಳನ್ನ ಹೇಳ್ಕೊಳೋದಷ್ಟೇ. ಅನಿಸಿಕೆ ಅಂದ್ರೆ ಬೇರೆ ಏನ್ ಮತ್ತೆ ಹೇಳ್ಕೊಳ್ಳೋಂಥದ್ದಿರಲ್ಲ. ಸೊ ಆ ಸಂದರ್ಭದಲ್ಲಿ ಕೆಲವೊಂದು ಶಿಕ್ಷಕರು ಮಾಡಿರ್ತಕ್ಕಂಥ ಕಾರ್ಯಗಳು ನಮಗೆ ನೆನಪು ಬರಬೇಕು. ಅದ್ರಲ್ಲಿ ಮುಖ್ಯವಾಗಿ ನಮ್ಮ ದೈಹಿಕ ಶಿಕ್ಷಕರು ಶನಿವಾರ ಬಂದ ತಕ್ಷಣ ಪಿ ಟಿ ಕ್ಲಾಸ್ ಅಂತ ಹಾಕಂತ ಇದ್ರು. ಆ ಒಂದು ಐದರಿಂದ ಹತ್ತು ನಿಮಿಷ ವ್ಯಾಯಾಮ ಮಾಡಿಸಿದ್ರೆ ಮಿಕ್ಕಿರೋದೆಲ್ಲ ಕಲ್ಲಾರಿಸ್ಬೇಕು, ನಮ್ಮ ಆವರಣನ ಸ್ವಚ್ಛಗೊಳಿಸ್ಬೇಕು. ಈ ಕಾರ್ಯಕ್ರಮದಲ್ಲಿ ತಲ್ಲೀನರಾದ್ರೆ ಉಳಿದಂತ ನಮ್ಮ ಶಿಕ್ಷಕರು ಕೂಡ ಅವ್ರ ಜೊತೆಗೂಡಿ, ಅವ್ರು ಯಾರು ಕೂಡ ಹೋಗಿ ರೂಮಲ್ಲಿ ಕೂರ್ತಿದ್ದಿಲ್ಲ, ಅವರು ಬರ್ತಿದ್ರು, ಅವರು ಕಲ್ಲಾರಿಸ್ತಾ ಇದ್ರು ನಮ್ಮ ಜೊತೆಗೆ, ನಮಗೆ ಪ್ರೇರೇಪಣೆಯನ್ನ ನೀಡ್ತಾ ಇದ್ರು. ಅದಾದ ನಂತರದಲ್ಲಿ.
ಮರೆಯಲಾಗದ ದಿನ ಅಂತಂದೇ ಹೇಳ್ಬೋದಾಗಿದೆ. ನಾವೆಲ್ಲ ಎರಡ್ ಸಾವಿರ ಎರಡ್ ಸಾವಿರದ ಒಂದನೇ ಸಾಲಿನಲ್ಲಿ ಎಸ್ ಎಲ್ ಸಿ ಬ್ಯಾಚ್ನವರಾಗಿದ್ದು, ಆ ಒಂದು ವರ್ಷದಲ್ಲೇ ಈ ಒಂದು ಹೊಸ ನೂತನ ಕಟ್ಟಡ ಓಪನಿಂಗ್ ಆಗಿತ್ತು. ಆ ಸಮಯದಲ್ಲಿ ನಾವು ನಮ್ಮ ಗುರುಗಳ ಸಮ್ಮುಖದ ಮೂಲಕ ಗುರುಗಳ ವಿದ್ಯಾರ್ಜನೆಯ ಪಡೆಯ ಪಡೆಯುವ ಮೂಲಕ ಉನ್ನತವಾಗಿ ಬೆಳೆದ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮೆಲ್ಲ ಸ್ನೇಹಿತರು ದೂರ ದೂರ ಇದ್ದಾರೆ, ಎಲ್ಲರೂ ಕೂಡ ಬೆಂಗಳೂರು, ಹಿರಿಯೂರು, ಇಂಜಿನಿಯರ್ ಆಗಿ, ಟೀಚರ್ ಆಗಿ, ಲೆಕ್ಚರರ್ ಆಗಿ, ಹೀಗೆ ನರ್ಸ್ಗಳಾಗಿ ಹಲವು ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ನಮ್ಮ ಗೆಳೆಯರೆಲ್ಲರನ್ನೂ ಕೂಡ ನಾವು ವಾಟ್ಸಪ್ ಗ್ರೂಪ್ ಮಾಡುವುದರ ಮೂಲಕ ಎಲ್ಲರನ್ನೂ ನಮ್ಮ ಗ್ರೂಪ್ಗೆ ತಂದ್ಕೊಂಡು ಅವರನ್ನೆಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ನಾವು ಈಗ ಒಂದು ಐದಾರು ತಿಂಗಳುಗಳ ಹಿಂದೆನೆ ತುಂಬಾನೇ ಶ್ರಮ ಪಟ್ಟಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ನಮ್ಮ ಕಾಂಟ್ಯಾಕ್ಟ್ಗೆ ಬಂದರು. ಪ್ರತಿಯೊಬ್ಬರು ಕೂಡ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ರು. ಅವರ ಅಭಿಪ್ರಾಯ ಅನಿಸಿಕೆಗೆ ಪ್ರತಿಯೊಬ್ಬರು ಕೂಡ ಮನ್ನಣೆಯನ್ನ ನೀಡಿ ಈ ಒಂದು ಶುಭ ದಿನದಂದು ನಾವು ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಈ ತ ಈ ಥರ ಗುರುಗಳು ಸಿಗ ಸಿಕ್ಕಿರೋದೇ ನಮ್ಮ ಅದೃಷ್ಟ ಅನ್ಕೋಬೇಕು. ಯಾಕಂದ್ರೆ ತುಂಬಾ ಪ್ರೋತ್ಸಾಹ ನೀಡ್ತಾ ಇದ್ರು ಓದೋಕ್ಕೆಲ್ಲ. ಮೋಟಿವೇಶನ್ ಜಾಸ್ತಿ, ಮೋಟಿವೇಶನ್ ಮಾಡ್ತಾ ಇದ್ರು ಫುಲ್ ಮೋಟಿವೇಶನ್. ಈ ಆ ಮೋಟಿವೇಶನ್ ಇಲ್ಲ ಅಂದ್ರೆ ಮೇ ಬಿ ಈ ಥರ ಆಗ್ತಾ ಇರಲಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. Thank you.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರುದೇವ ಗುರು ಗುರು ಸಾಕ್ಷಾತ್ ಪರಬ್ರಹ್ಮ.
ಪ್ರೌಢಶಾಲಾ ಶಿಕ್ಷಣ ಪ್ರೌಢಶಾಲಾ ಶಿಕ್ಷಣದ ಅದ್ಭುತ ನೆನಪುಗಳು, ಅದರ ಶಿಕ್ಷಣ, ಜ್ಞಾನ, ಸ್ನೇಹ, ಪ್ರೀತಿ, ಹುಡುಕಾಟ, ಚೇಷ್ಟೆ, ಶಿಕ್ಷೆ, ಕಳ್ಳಾಟ, ಸುಳ್ಳು ಪ್ರವಾಸ, ಹೀಗೆ ಹೇಳ್ತಾ ಹೋದರೆ ಪದಗಳೇ ಸಾಲದು. ಆತ್ಮೀಯ ಸ್ನೇಹಿತರೆ, ಮಾನವ.
ಪಡ್ತೇನೆ. ಮೊದಲನೇದಾಗಿ ಈ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ, ರೈಟ್? ಸೊ ನಾವು ಓದ್ಬೇಕಾದ್ರೆ ಮೇಷ್ಟ್ರು ಹೇಳೋರು, "Student life is golden life" ಅಂತ. ಸೊ ಅವಾಗ ಏನು ಅನ್ಸುತ್ತೆ ಅಂದ್ರೆ, ಇವ್ರು ಏನು ಹೇಳ್ತಾರೆ, ಸ್ಟೂಡೆಂಟ್ ಲೈಫ್ ಗೋಲ್ಡನ್ ಲೈಫ್ ಅಂತಾರೆ, ದಿನ ಹೋಮ್ವರ್ಕ್ ಕೊಡ್ತಾರೆ, ಹೊಡಿತಾರೆ ಅಂತೇಳಿ. ಸೊ ಬಟ್ ಆ ಆ ಆ ನುಡಿಯ ಅರ್ಥ, ಅದು "Student life is golden life", ಆ ನುಡಿಯ ಅರ್ಥ ನಾವು ದಿನ ಕಳೆದಂಗೆ, ಒಂದು ವೃತ್ತಿ ಜೀವನ ಸ್ಟಾರ್ಟ್ ಮಾಡ್ದಂಗೆ ಅ- ಅದ್ರ ಬೆಲೆ ಗೊತ್ತಾಗುತ್ತೆ. ಸೊ ಅವಾಗ ಏನು ಅನ್ಸುತ್ತೆ ಅಂದರೆ, ನಮ್ಮ ಬಾಲ್ಯ, ಅದರ ಸ್ಟೂಡೆಂಟ್ ಲೈಫು ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕಾಗಿ ಈ ಪ್ರೆಸೆಂಟ್ ಸ್ಟೂಡೆಂಟ್ ಲೈಫ್ನ ಅನ್ನೆಸೆಸರಿ ಥಿಂಗ್ಸ್ಗೆ ವೇಸ್ಟ್ ಮಾಡದೆ ಆದಷ್ಟು ದಿನನಿತ್ಯ ಏನಾದರೂ ಕಲಿಯೋಕ್ಕೆ ಸಮಯವನ್ನು ಮೀಸಲಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವಾಗ ಸಾರಿ, ಇವಾಗ ಏನಂದರೆ ಟೆಕ್ನಾಲಜಿ ಟೆಕ್ನಾಲಜಿ ಅಂದರೆ ಇವಾಗ mobile, reels, most of the time ಎಲ್ಲ ವಿದ್ಯಾರ್ಥಿಗಳು ಮೊಬೈಲಲ್ಲೇ ಟೈಮ್ ಪಾಸ್ ಮಾಡ್ತಾರೆ. ಸೊ ಅಲಾಂಗ್ ವಿತ್ your ಏನೋ ಅಕಾಡೆಮಿಕ್ಸ್, ಅದ್ರ ಜೊತೆಗೆ ದಿನನಿತ್ಯ ಏನಾದರೂ ಕಲಿಯೋಕ್ಕೆ ಆ, ನಿಮ್ಮ ಟ- ಸಮಯವನ್ನು ಮೀಸಲಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಣ ಅನ್ನೋದು ಎರಡು ಒಂದು ಮೆಟ್ಟಿಲುಗಳು ಇದ್ದಂಗೆ, ಫೌಂಡೇಶನ್ ಅಂತಾರಲ್ಲ. ಈಗ ಒಂದು ಮನೆಯನ್ನು ಕಟ್ಟಲಿಕ್ಕೆ ಎಷ್ಟು ಫೌಂಡೇಶನ್ ಭದ್ರವಾಗಿರುತ್ತದೋ ಆ ಒಂದು ಮನೆ ಅಷ್ಟೇ ಭದ್ರವಾಗಿರುತ್ತದೆ. ಅದೇ ರೀತಿ ನಮಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನು ಶಿಕ್ಷಣ ಉತ್ತಮವಾಗಿ ದೊರೆತರೆ ನಾವು ನಿಜಕ್ಕೂ ಜೀವನದಲ್ಲಿ ಯಶಸ್ಸನ್ನ ಗಳಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅಂತ ಒಂದು ಶಿಕ್ಷಣವನ್ನ ನಾವು ಪ್ರಾಥಮಿಕ ಶಾಲೆ ಶಿಕ್ಷಣವನ್ನು ಕೂಡ ಉತ್ತಮವಾದ ಶಿಕ್ಷಕರಿಂದ ಪಡ್ಕೊಂಡಿವಿ. ಅದೇ ರೀತಿ ಪ್ರೌಢಶಾಲೆ ಶಿಕ್ಷಣವನ್ನು ಅದಕ್ಕಿಂತ ಹೆಚ್ಚಿನ ಒಂದು ಗುರುಗಳ ಒಂದು ಶಿಕ್ಷಣದಿಂದ ನಾವು ಪಡ್ಕೊಂಡಿದ್ದೀವಿ. ಇದಕ್ಕೆ ನಾನು ತುಂಬಾ ಖುಷಿಯನ್ನು ಪಡ್ತಿದ್ದೀನಿ. ಯಾಕೆಂದ್ರೆ ನಾನು ಕೂಡ ಇವತ್ತು ಒಬ್ಬ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಿದ್ದೀನಿ ಅನ್ನೋದಕ್ಕೆ ಮುಖ್ಯ ಕಾರಣ ನಮಗೆ ಒಂದು ದಾರಿಯನ್ನು ಎರೆದಂತಹ ಈ ವೇದಿಕೆ ಮೇಲಿರುವಂತಹ ಎಲ್ಲಾ ಶಿಕ್ಷಕರು ಕಾರಣ. ಅವರಿಗೆ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತೀನಿ. ಇಂತಹ ಈ ಇಂದಿನ ಮಕ್ಕಳಲ್ಲಿ ಶಿಕ್ಷಕರ ಬಗ್ಗೆ ಒಂದು ಗೌರವ ಅನ್ನೋದು ಕಡಿಮೆ ಆಗ್ತಾ ಇದೆ. ಆದ್ರಿಂದ ದಯವಿಟ್ಟು ಇಂದಿನ ಎಲ್ಲಾ ಮಕ್ಕಳನ್ನ ನಾನು ಕೇಳ್ಕೊಳೋದೇನಂದ್ರೆ, ನಿಮಗೆ ನೀವು ಮುಂದೆ ಎಷ್ಟೇ ಶಿಕ್ಷಣವನ್ನು ಪಡೆದು ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ನಿಮ್ಮ ಒಂದು ಶಿಕ್ಷಕರನ್ನ ನೆನಪಿಸ್ಕೊಳ್ಬೇಕು, ಎಲ್ಲೇ ಕಂಡ್ರೆ ಅವರಿಗೆ ಗೌರವ ನೀಡಬೇಕು ಅಂತಂದು ನಾನು ಅವರಲ್ಲಿ ವಿನಂತನೆಯನ್ನು ಮಾಡ್ಕೊಳ್ತೀನಿ.
ಪ್ರವೇಶಿಸಿದ್ವಿ ಅಂದರೆ ಎಲ್ಲ ರೆಡಿಮೇಡ್ ಇರಲಿಲ್ಲ, ರೆಡಿ ಮಾಡ್ಕೊಂಡ್ವಿ. ಹೇಗೆ ಒಬ್ರು ಹೇಳಿದರು, ಕಲ್ಲು ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಕೂಲನ್ನು ಸ್ವಚ್ಛತೆ ಮಾಡಿಕೊಂಡು ಹಾಗೆ ನಮ್ಮ ಮನಸ್ಸಿನಲ್ಲಿರೋ ಎಲ್ಲ ಗಲೀಜನ್ನು ಕೂಡ ಆ ಟೈಮಲ್ಲಿ ಕಿತ್ತಾಕಿದ್ವಿ. ನಮಗೆ ಅತ್ಯಂತ ತುಂಬ ಬುದ್ಧಿವಾದ, ವಿದ್ಯಾದಾನ ಹಾಗೆ ಕ್ಷಮಾದಾನನೂ ತುಂಬ ಮಾಡಿದ್ದಾರೆ. ನಮ್ಮ ಚಿಕ್ಕ ಪುಟ್ಟ ತಪ್ಪುಗಳನ್ನೆಲ್ಲ ಕ್ಷಮಾದಾನ ಮಾಡಿ ನಮಗೆ ಒಳ್ಳೆಯ ಒಂದು ಭವಿಷ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದಿಂದ ವಂದಿಸುತ್ತಿದ್ದೇನೆ. ಈ ಸ್ಕೂಲಲ್ಲಿ ಏನೇ ನಡೆದಿಲ್ಲ, ಎಲ್ಲ ನಡೆದಿದೆ. ನಮಗೆ ಮಕ್ಕಳ ದಿನಾಚರಣೆಯಿಂದ ಹಿಡಿದು ಗಣೇಶ ಪ್ರತಿಷ್ಠಾಪನೆಯಿಂದ ಹಿಡಿದು ನಾವು ಹೊರಗಡೆ ಹೋಗೋವರೆಗೂ ಏನೆಲ್ಲ ಕಾರ್ಯಕ್ರಮಗಳು ಬೇಕೋ ಅದನ್ನೆಲ್ಲ ಯಶಸ್ವಿಯಾಗಿ ನಮಗೆ ಮನಸ್ಸಿನಲ್ಲಿ ತುಂಬಿ ಮಾಡೋ ಥರ ನಮ್ಮ ಗುರುಗಳು ನಮಗೆ ಮಾರ್ಗದರ್ಶನ ನೀಡಿದರು. ಅದರಿಂದ ನಾವಿವತ್ತು ಎಲ್ಲ ಸೇರಿದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಸೇರೋದಕ್ಕೆ ಮುಖ್ಯ ಕಾರಣ ನಮ್ಮ ಅರ್ಜುನ್ ರಾಯಲ್ಲು, ಪ್ರಶಾಂತು ಮತ್ತು ಪರಶುರಾಮ, ಇನ್ನೂ ಮುಖ ತುಂಬ ಜನ ಇದ್ದಾರೆ. ಇವ್ರುಗಳ ಒಂದು ಅತ್ಯಂತ ಮಾ ಪ್ರಯತ್ನ ಮಾಡಲೇಬೇಕು, ಸೇರಲೇಬೇಕು. ತುಂಬ ವರ್ಷದ ಕನಸು. ಎರಡು ಸಾವಿರದ ಇಪ್ಪತ್ತಕ್ಕೇನೋ ಸ್ಟಾರ್ಟ್ ಮಾಡಿದ್ದು ಮಂದಲ್ಲಿ, ಬಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೆರವೇರ್ತಿದ್ದು. ಎಲ್ಲರಿಗೂ ನನಗೆ ಇದು ಖುಷಿ ಆಗ್ತದೆ.
ಆದಾಗ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ನಮ್ಮ ಜೀವನ ಸಾರ್ಥಕವಾಯಿತು ಎಂದೇ ನಮಗೆಲ್ಲರಿಗೂ ಅನಿಸ್ತು. ಏಕೆಂದರೆ ಒಬ್ಬ ಗುರುವಿನ ಜೀವನದಲ್ಲಿ ಪಡಿತಕ್ಕಂಥ ಒಂದು ಗೌರವ ತನ್ನ ವಿದ್ಯಾರ್ಥಿಗಳಿಂದ, ಅವನು ನೆನೆಸ್ತಕ್ಕಂಥ ಒಂದು ಸನ್ನಿವೇಶ ಅದೇ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸನ್ನಿವೇಶ. ಯಾಕಂದರೆ ಯಾವ ಗುರುವು ಕೂಡ ಹಣದಾಸೆಯಿಂದ ಈ ಕ್ಷೇತ್ರಕ್ಕೆ ಬರುವುದಿಲ್ಲ. ಯಾವ ಗುರುವು ಕೂಡ ತನ್ನ ವಿದ್ಯಾರ್ಥಿಗಳಿಗೆ ಭೇದ ಭಾವವನ್ನು ಮಾಡ್ತಕ್ಕಂಥದ್ದು ನಾವು ಕಾಣುವುದಿಲ್ಲ. ಯಾ ಯಾವ ಗುರುವು ಕೂಡ ತನ್ನ ತರಗತಿಯಲ್ಲಿ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಪ್ರತ್ಯೇಕತೆ ಮಾಡ್ತಕ್ಕಂಥದ್ದು ಯಾವ್ದು ಕಾಣುವುದಿಲ್ಲ. ಎಲ್ಲರನ್ನ ಸಮಾನರಾಗಿ, ಎಲ್ಲರನ್ನೂ ಒಂದಾಗಿ ಕಂಡು ಎಲ್ಲರಿಗೂ ಕೂಡ ತನ್ನ ಜ್ಞಾನದಿಂದ ಅರ್ಜನೆ ಮಾಡ್ತಕ್ಕಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಅದು ಗುರು. ಎಷ್ಟೋ ಸಂದರ್ಭಗಳಲ್ಲಿ ನಾವು ನೋಡ್ತೇವೆ, ಸಹ ಕುಟುಂಬದಲ್ಲೇ ತಾಯಿಯಾದವಳು ಹಿರಿಯ ಮಗನ ಮೇಲೆ ಪ್ರೀತಿ ಅಥವಾ ಕಿರಿಯ ಮಗನ ಮೇಲೆ ಪ್ರೀತಿ ಅಥವಾ ಮಗಳ ಮೇಲೆ ಪ್ರೀತಿ ಅಂತ ನಾವು ಕಾಣ್ತೇವೆ ಎಷ್ಟೋ ಸಂದರ್ಭಗಳಲ್ಲಿ. ಆದರೆ ಒಂದು ತರಗತಿಯಲ್ಲಿ, ಒಂದು ಶಾಲೆಯಲ್ಲಿ ಇರ್ತಕ್ಕಂಥ ಯಾವುದೇ ವಿಷಯದ ಗುರು ಆಗಿರ್ಬೋದು, ಆ ಶಾಲೆಯಲ್ಲಿ ಇರ್ತಕ್ಕಂಥ ತರಗತಿಯಲ್ಲಿ ಇರ್ತಕ್ಕಂಥ ಸಮಸ್ತ ವಿದ್ಯಾರ್ಥಿಗಳು ಅವರು ನನ್ನ ವಿದ್ಯಾರ್ಥಿಗಳು ಎಂದೇ ಭಾವಿಸಿ ಅವರಿಗೆ ಜ್ಞಾನಾರ್ಜನೆಯನ್ನು ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಗುರು ಅಂತಲೇ ನಾನು ಭಾವಿಸ್ತೇನೆ. ಇಂಥ ಒಂದು ಅವಕಾಶ ನನಗೆ ಜೀವನದಲ್ಲಿ ಲಭ್ಯವಾಯಿತು. ಸರ್ಕಾರಿ ಸೇವೆಗೆ ಸೇರುವುದಕ್ಕಿಂತ ಮುಂಚೆ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಕರ್ನಾಟಕ ಎಜುಕೇಷನ್ ಸರ್ವಿಸಸ್ ಪರೀಕ್ಷೆಯನ್ನು ತೆಗೆದುಕೊಂಡ್ವಿ. ತೊಂಬತ್ತೊಂಬತ್ತರಲ್ಲಿ ಪ್ರಪ್ರಥಮವಾಗಿ ಬಿಳಸನೂರು ಮೇ ಮೂರಕ್ಕೆ ಮುಖ್ಯ ಶಿಕ್ಷಕನಾಗಿ ಸೇವೆಗೆ ಸೇರಿದೆ.
ಅದಕ್ಕೂ ಮುಂಚೆ ಬರುವುದಕ್ಕಿಂತ ನನ್ನ ಸ್ವಂತೂರು ಹರಿಹರನೇ. ಬಹಳಷ್ಟು ಜನ ಹೇಳ್ತಾ ಇದ್ರು, ಬಿಳಸ್ನೂರು ಸ್ವಲ್ಪ ಎಚ್ಚರಿಕೆಯಿಂದ ಯೋಚನೆ ಮಾಡಿ ತಗೊಳ್ಳಿ, ಯಾಕಂದ್ರೆ ಕೌನ್ಸಿಲಿಂಗ್ ಇತ್ತು ನಮಗೆ. ಆ ಸಮಯದಲ್ಲಿ ಡಯಟಲ್ಲಿನೂ ಅವಕಾಶ ಇತ್ತು ದಾವಣಗೆರೆಯಲ್ಲಿ ಮತ್ತು ಬೇರೆ ಬೇರೆ ಕಡೆಗಿತ್ತು. ಅದೇ ಸಮಯದಲ್ಲಿ ನನ್ನ ತಂದೆಯವ್ರಿಗೂ ಕೂಡ ಪಾರ್ಶ್ವವಾಯು ಆಗಿ ತೊಂಬತ್ತೆರಡರಿಂದ ಅವರು ನೆಲವನ್ನು ಕಚ್ಚಿರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಅವರ ಸೇವೆನೂ ಕೂಡ ನನಗೆ ಮಾಡಬೇಕಾಗಿತ್ತು.
ವಿಷ್ಣು ಗುರು ದೇವೋ ಮಹೇಶ್ವರ ತಮ್ಮ.